ಈಗ ಸುದ್ದಿಗಳ ವಿವರ. ಮೊದಲಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಬೇರೆ ಕಡೆಗಳಲ್ಲಿ ಪಕ್ಷ ಸಂಘಟನೆ ಮಾಡಿದ ಬಿಎಸ್ ಯಡಿಯೂರಪ್ಪ ಶಿಕಾರಿಪುರದಲ್ಲೇ ಯಾಕೆ ಮಾಡಲಿಲ್ಲ, ಕಾರ್ಯಕರ್ತರನ್ನ ಯಾಕೆ ಬೆಳೆಸಲಿಲ್ಲ ಅಂತ ಕಾಂಗ್ರೆಸ್ ಮುಖಂಡ ಆಯನೂರು ಮಂಜುನಾಥ್ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಮಕ್ಕಳನ್ನ ತಂದು ಶಿಕಾರಿಪುರದಲ್ಲಿ ಯಾಕೆ ಹಾಕಿದ್ರಿ ಅಂತ ಅವರು ಕೇಳಿದ್ದಾರೆ. ಅಲ್ಲದೆ ಯಡಿಯೂರಪ್ಪ ಅವರು ಜೈಲಿಗೆ ಹೋಗೋದಕ್ಕೆ ಕಾರಣ ಏನು? ಶಾಸನ ಸಭೆಯಲ್ಲಿ, ವಿಧಾನಸಭೆಯಲ್ಲಿ ಎಲ್ಲರ ಎದುರು ಅವರು ಕಣ್ಣೀರು ಹಾಕಿದ್ದಕ್ಕೆ ಕಾರಣ ಏನು? 4 ಬಾರಿ ಮುಖ್ಯಮಂತ್ರಿ ಆದರೂ 2 ಬಾರಿ ಅವರು ಕೆಲವೇ ದಿನಗಳು ಮಾತ್ರ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಆದರೆ ಇನ್ನೆರಡು ಬಾರಿ ಅವರು ರಾಜೀನಾಮೆ ಯಾಕೆ ಕೊಟ್ಟರು? ಎಲ್ಲ ಶಾಸಕರ ಜೊತೆಗೆ ಹೋಗಿ ರಾಜಭವನಕ್ಕೆ ಹೋಗಿ ರಾಜೀನಾಮೆ ಕೊಟ್ಟರು. ಯಾವ ಕಾರಣಕ್ಕಾಗಿ ಅವರು ರಾಜೀನಾಮೆಯನ್ನು ಕೊಟ್ಟರು? ಹಾಗಾಗಿ ಯಡಿಯೂರಪ್ಪ ಅವರೀಗ ದುರ್ಯೋಧನ ದುಶ್ಯಾಸನನ ಬೆಂಬಲಕ್ಕೆ ನಿಂತಂತ ಭೀಷ್ಮನ ರೀತಿಯಾಗಿದ್ದಾರೆ. ಯಾಕೆ ಅವರು ಕಾರ್ಯಕರ್ತರನ್ನ ಬೆಳೆಸ್ತಿಲ್ಲ, ತಮ್ಮ ಮಕ್ಕಳಿಗೆ ಅವಕಾಶವನ್ನು ಕೊಟ್ಟರು? ಇವೆಲ್ಲ ಪ್ರಶ್ನೆಗೆ ಜನಾಕ್ರೋಶ ಯಾತ್ರೆಯಲ್ಲಿ ಬಿಜೆಪಿ ನಾಯಕರು ಉತ್ತರ ಕೊಡಬೇಕು. ಶಿವಮೊಗ್ಗಕ್ಕೆ ಬರ್ತಾ ಇದ್ದೀರಿ, ನಮ್ಮ ಊರಿಗೆ ಬರ್ತಾ ಇದ್ದೀರಿ, ಹಾಗಾಗಿ ನಾನು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ, ನೀವು ಉತ್ತರವನ್ನು ಕೊಡಿ. ಜನಾಕ್ರೋಶ ಯಾತ್ರೆಯನ್ನ ಮಾಡಲಿಕ್ಕೆ ನಾಚಿಕೆ ಆಗಬೇಕು ಬಿಜೆಪಿ ಮುಖಂಡರಿಗೆ ಅಂತೇಳಿ ಕಾಂಗ್ರೆಸ್ ನಾಯಕ ಆಯನೂರು ಮಂಜುನಾಥ್ ಹೇಳಿದ್ದಾರೆ.
ಬಂತು ಯಡಿಯೂರಪ್ಪನವ್ರ ಮೇಲೆ ಯಾಕೆ ಇಳಿಸಿರಿ? ಮತ್ತೆ ಪೂರ್ಣಾವಧಿ ಅವ್ರು ಮಾಡೋಕ್ಕಾಗಲೇ ಇಲ್ವಲ್ಲ? ಯಡಿಯೂರಪ್ಪನವ್ರಿಗೆ ಅವತ್ತು ಸಹ ಭ್ರಷ್ಟಾಚಾರದ ಆಪಾದನೆ ಬರೋಕ್ಕೆ ಯಾರು ಕಾರಣ? ಯಡಿಯೂರಪ್ಪ ಒಬ್ಬ ಹೋರಾಟಗಾರ ಜೈಲಿಗೆ ಹೋದ್ರಲ್ಲ ಭ್ರಷ್ಟಾಚಾರದ ಆಪಾದನೆ ಮೇಲೆ, ಆ ಜೈಲಿಗೆ ಹೋಗೋಕ್ಕೆ ಯಾರು ಕಾರಣ? ಎರಡನೇ ಬಾರಿ ಕೂಡ ಬಹಳ ಕಷ್ಟಪಟ್ಟು ಸರ್ಕಾರ ರಚನೆ ಮಾಡಿದರು. ಕಣ್ಣೀರು ಹಾಕ್ತಾ ಎಲ್ಲ ಶಾಸಕರೆದುರಿಗೆ ಎಲ್ಲ ಶಾಸಕ ಕರ್ಕೊಂಡೋಗಿ ರಾಜಭವನಕ್ಕೆ ರಾಜೀನಾಮೆ ಕೊಟ್ಟಲ್ಲ, ಯಾವ ಕಾರಣಕ್ಕೆ ಹೇಳಬೇಕಲ್ಲ. ಇವತ್ತು ಶಿವಮೊಗ್ಗ ಯಡಿಯೂರಪ್ಪನವ್ರನ್ನ ಬೆಳೆಸಿದ ಜಾಗ, ಯಡಿಯೂರಪ್ಪನವರು ಈ ಜಿಲ್ಲೆಯವರು 2 ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಂಡು ಕಣ್ಣೀರು ಹಾಕಿದ್ದು ಯಾಕೆ, ಜೈಲು ಅನುಭವಿಸಿದ್ದು ಯಾಕೆ ಅನ್ನೋ ಕಾರಣವನ್ನ ಇವತ್ತಿನ ಸಭೆಯಲ್ಲಿ ಇವರು ಪ್ರಾಮಾಣಿಕರಾದರೆ ಹೇಳಬೇಕು. ಕೇವಲ ಭಾವನಾತ್ಮಕ ಭಾಷಣಗಳು ಮಾಡಿಕೊಂಡು ಹೋದರೆ ಸಾಕಾಗೋದಿಲ್ಲ. ನಮಗೆ ಯಡಿಯೂರಪ್ಪನವ್ರ ಬಗ್ಗೆ ನಮಗೆಲ್ಲರಿಗೂ ಗೌರವ ಇದೆ, ಹಾಗಾಗಿ ನಮಗೆ ತಿಳ್ಕೊಳ್ಬೇಕು ಅನ್ನೋಂಥ ಕುತೂಹಲ ಇದೆ. ಪಾಪ ಯಡಿಯೂರಪ್ಪನವ್ರು ಯಾಕೆ ಹಿಂಗಾಯಿತು, ಯಾಕೆ ಹಂಗೆ ಅನ್ಯಾಯ ಆಯಿತು, ಅವ್ರು ಯಾಕೆ ಜೈಲಿಗೆ ಹೋಗ್ಬಿಟ್ರು, ಒಬ್ಬ ಹೋರಾಟಗಾರನ ಅಧಿಕಾರನ ಕೆಳಗೆ ಯಾಕೆ ಎಳೆದು ಹಾಕಿದ್ರು, ಇದನ್ನು ಹೇಳಬೇಕಲ್ಲ. ಅದನ್ನ ಇವತ್ತಿನ ಸಭೆಗೆ ಕಾರಣವನ್ನ ಹೇಳಬೇಕು. ಇವರು ಯಡಿಯೂರಪ್ಪನವರು ಉತ್ತರಿಸಬೇಕು. ತಾವು ರಾಜ್ಯದಲ್ಲೆಲ್ಲ ಪಕ್ಷವನ್ನು ಬೆಳೆಸಿದ್ರಿ, ಯಾಕೆ ಶಿಕಾರಿಪುರದಾಗ ಯಾಕೆ ಬೆಳೆಸ್ತಿಲ್ಲ, ಬೇರೆ ಯಾರನ್ನ ಬೆಳೆಸ್ತಿಲ್ಲ, ಕೇವಲ ನಿಮ್ಮ ಮಕ್ಕಳನ್ನ ಮಾತ್ರ ಬೆಳೆಸಿದ್ರಿ ಯಾಕೆ? ಬೇರೆ ಕಡೆ ಎಲ್ಲ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರಿ, ಶಿಕಾರಿಪುರದ ಒಬ್ಬ ಕಾರ್ಯಕರ್ತನ ಬೆಳೆಸಲೇ ಇಲ್ಲ. ನಿಮ್ಮ ಮಕ್ಕಳನ್ನ ತಗೊಂಬಂದು ಹೇರಿದ್ರಲ್ಲ, ಅದಕ್ಕೆ ಕಾರಣ ಏನು? ಶಿಕಾರಿಪುರದ ಅಲ್ಲಿಯ ಕಾರ್ಯಕರ್ತರು ಯಾವ ಮಹಾಪಾಪವನ್ನು ಮಾಡಿದ್ರು, ಅಲ್ಲಿ ಯಾಕೆ ಬೆಳೆಸಲಿಲ್ಲ ನೀವು? ಬಿಜೆಪಿ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡೋಕ್ಕೆ ಕಾರಣ ಇವರ ಬೆಲೆ ಇಳಿದು ಹೋಗಿದೆ, ನಾನಾ ಹಗರಣಗಳು, ಅದ್ರ ಮೇಲೆ ತನಿಖೆಗಳು, ಜೈಲು ವಾಸಗಳು, ಇನ್ಯಾವುದೋ ಇಂಜೆಕ್ಷನ್ ಕೊಡೋ ಅಪರಾಧಗಳು ಶಾಸಕರದ್ದು, ಏಡ್ಸ್ ಹಂಚುವ ಅಪರಾಧಗಳು, ಇವರ ಜೊತೆಗಿದ್ದವರು, ಮಹಿಳೆಯರ ಮೇಲೆ ಅತ್ಯಾಚಾರ ಅಲ್ಲದೆ ಪುರುಷರ ಮೇಲೂ ಅತ್ಯಾಚಾರ ಮಾಡಿದಂಥವ್ರು ಇವರ ಸಂಗಾತಿಗಳು ಇವರು. ಅಂತ ಒಂದು ತಂಡ ಇವರ ಬೆಲೆ ಇಳಿದಿದೆ. ಆ ಇಳಿದಿರೋ ಬೆಲೆನ ಈ ರೀತಿ ಹೆಚ್ಚಿಸ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಈ ಥರದ ಬೆಲೆ ಏರಿಕೆಯ ಮಧ್ಯೆ ಆ ಬಡವರನ್ನ ಕೈ ಹಿಡಿಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಸರಿ ತುಗ್ಸಕ್ಕೋಸ್ಕರ ಬಡವರಿಗೆ 2,000 ರೂಪಾಯಿ ಕೊಡ್ತಾ ಇರುವಂಥದ್ದು. ಸರ್ಕಾರದ ದುಡ್ಡು ಜಾಸ್ತಿ ಆಗಿದೆ ಅಂತಲ್ಲ, ಬಡವರನ್ನ ಬದುಕಿಸಬೇಕು, ಬಡವರನ್ನ ಕೈ ಹಿಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರ ಗ್ಯಾರಂಟಿ ಯೋಜನೆಯನ್ನು ತಂದುಕೊಟ್ಟಿದೆ. ಸರ್ಕಾರ ಕಷ್ಟ ನಷ್ಟಗಳನ್ನು ಅನುಭವಿಸಿಕೊಂಡು ಅವರು ಬಡವರಿಗೆ 2,000ವನ್ನ, ಉಚಿತ ಬಸ್ಸನ್ನು, ನಾನಾ ಯೋಜನೆಗಳನ್ನು ತಗೊಂಡು ಬರ್ತಾ ಇದೆ. ಅದರ ವಿರುದ್ಧ ನಿಮ್ಮ ಆಕ್ರೋಶ. ಭ್ರಷ್ಟಾಚಾರದ ವಿರುದ್ಧ ಮಾತನಾಡುವಾಗ ಆ ನೈತಿಕ ನೆಲೆಗಟ್ಟಿರಬೇಕು. ಇಲ್ಲಿ ಬಂದಂಥವ್ರು ಯಾರಿಗಾದ್ರೂ ಇದೆಯಾ? ಇದ್ರೆ ನಾನು ಸ್ವಚ್ಛ ರಾಜಕಾರಣಿ.